Hi friends, welcome to my channel. Friends ನೋಡಿ, ಮಳೆಗಾಲದಲ್ಲಿ ಯಾವ ರೀತಿ ಮಲ್ಲಿಗೆ ಗಿಡದಲ್ಲಿ ಏನೇನೆಲ್ಲ ಉಂಟು ಅಂತೇಳಿ ನೋಡಿ. ಅದರ ಒಂದು ಮಲ್ಲಿಗೆ ಗಿಡದ ಒಂದು ಕೊಂಬೆಯಲ್ಲಿ ಚೇರಂಟೆ ನೋಡಿ ಯಾವ ರೀತಿ ಇದೆ ಅಂತೇಳಿ. ಇದು ಇವಾಗ ಕೊಂಬೆಯಲ್ಲಿ ಈ ಥರ ನಿಂತಿದೆ. ನಾವು ಹೂವು ಏನಾದರೂ ಕೊಯ್ಲಿಕ್ಕೆ ಹೋದಾಗ ಉಂಟಲ್ವ, ಕೈಯಲ್ಲಿ ಸಹ ಬಂದು ನಿಲ್ತದೆ. ನನಗೆ ಅದು ತುಂಬ ಗಲೀಜಾಗ್ತದೆ ಅದನ್ನೆಲ್ಲ, ಚೇರಂಟೆಯನ್ನೆಲ್ಲ ನೋಡಿ. ಅದು ಏನು ಮಾಡೋದಿಲ್ಲ, ಆದರೆ ಕೂಡ ಒಂಥರ ಏನೋ ಒಂಥರ ಆಗ್ತದೆ. ಅದೇ ರೀತಿ ಅದರ ಮಲ್ಲಿಗೆ ಗಿಡದ ಬುಡದಲ್ಲಿಯೂ ಕೂಡ ಕಪ್ಪು ಚೇರಂಟೆಗಳು ತುಂಬ ಉಂಟು. ಅದು ಇವಾಗ ಮಳೆಗಾಲದಲ್ಲಿ ಸರ್ವೇ ಸಾಮಾನ್ಯ. ಹಾಗಾಗಿ ಉಂಟಲ್ವ, ಇವಾಗ ಗಿಡಗಳ ಹತ್ತಿರ ಹೋಗುದಂದ್ರೇ ಭಯ ಆಗ್ತದೆ. ಅಂದರೆ ಕೆಲವು ಹುಳಗಳು ಕೂಡ ಇರ್ತದೆ, ಅಂದರೆ ಮಳೆ ಬೀಳ್ತಾನೆ ಇರ್ತದೆ ಅಲ್ವಾ, ಇದಕ್ಕೆ ಅದು ಎಲ್ಲ ಗಿಡದ ಕೊಂಬೆಗಳಲ್ಲೆಲ್ಲ ಕೂತಿರ್ತದೆ. ಮಳೆಗಾಲದಲ್ಲಿ ಹೂ ಕೂಡ ಕಡಿಮೆ, ಯಾಕೆಂದರೆ ಮಳೆ ಬರ್ತಾ ಇರ್ತದೆ, ಸ್ವಲ್ಪ ಸಹ ಬಿಸಿಲು ಇರುವುದಿಲ್ಲ. ಹಾಗಾಗಿ ಮಲ್ಲಿಗೆ ಗಿಡ ಹೆಚ್ಚಾಗಿ ಬಿಸಿಲನ್ನೇ ಇಷ್ಟಪಡುವ ಗಿಡ ಆದ್ದರಿಂದ ಮಳೆಗಾಲದಲ್ಲಿ ಹೂವು ಆಗುವುದಿಲ್ಲ, ತುಂಬ ಕಡಿಮೆ ಅಂತಲೇ ಹೇಳ್ಬೋದು. ಅವಾಗ ನಾನು ನನ್ನ ಗಿಡಗಳನ್ನು ತೋರಿಸ್ತೇನೆ, ಗಿಡದಲ್ಲಿ ಎಷ್ಟು ಹಳದಿಯಾಗಿದೆ ಅಂತೇಳಿ. ಆದರೆ ಇವಾಗ ಉಂಟಲ್ವ, ಗಿಡವನ್ನು ಯಾವುದೇ ಕಾರಣಕ್ಕೂ ಕಟ್ ಮಾಡೋದಾಗಲಿ ಅಥವಾ ಅದರ ಈ ಪುಷ್ಪ ಪಾತ್ರೆಗಳನ್ನು ಕೀಳುವುದಾಗಲಿ ಯಾವುದೂ ಮಾಡಬಾರ್ದು. ಇವಾಗ ಮಳೆ ಬರ್ತಾ ಇರ್ತದೆ, ಗಿಡಗಳಿಗೆ ಯಾವುದೇ ರೀತಿಯಾಗಿ ತೊಂದರೆಯನ್ನು ಮಾಡಬಾರ್ದು. ಕಂಟಿನ್ಯೂಸ್ ಆಗಿ ಮಳೆ ಬೀಳುವಾಗ ಗಿಡಗಳಿಗೆ ತುಂಬ ಪ್ರಾಬ್ಲಮ್ ಆಗ್ತದೆ. ನಾವೇನಾದರೂ ಗಿಡವನ್ನು ಕಟ್ ಮಾಡಿದರೆ ಅಥವಾ ಗೆಲ್ಲನ್ನು ಕಟ್ ಮಾಡಿದರೆ ಮತ್ತು ಅದರ ಒಳಗಡೆ ನೀರೆಲ್ಲ ಹೋದರೆ ಉಂಟಲ್ವ, ಗಿಡ ತುಂಬ ಕೋಲಿನ ಥರ ಸಪೂರವಾಗಿ ಬರ್ತದೆ. ಹಾಗಾಗಿ ಯಾರು ಗಿಡವನ್ನು ಇವಾಗ ಮಳೆ ಬರ್ತದೆ ಅಂತ ಹೇಳಿ, ಒಳ್ಳೆ ಚಿಗುರು ಬರ್ತದೆ ಅಂತ ಹೇಳಿ ಟ್ರಿಮ್ ಮಾಡಲಿಕ್ಕೆ ದಯವಿಟ್ಟು ಹೋಗಬೇಡಿ. ನೀವು ಟ್ರಿಮ್ ಮಾಡೋದಾದರೂ ಕೂಡ ಆಗಸ್ಟ್ ಎಂಡ್ ಸೆಪ್ಟೆಂಬರ್ ಮೊದಲ ವಾರದಲ್ಲಿ ಟ್ರಿಮ್ ಮಾಡಿ. ಆದರೆ ಮಲ್ಲಿಗೆ ಗಿಡವನ್ನು ಟ್ರಿಮ್ ಮಾಡಲೇಬೇಕು. ಟ್ರಿಮ್ ಮಾಡದಿದ್ದರೆ ಹೆಚ್ಚಿನ ಹೂಗಳಾಗುವುದಿಲ್ಲ. ಹಾಗಾಗಿ ಟ್ರಿಮ್ ಮಾಡೋದಿದ್ರೆ ಕೂಡ ನೀವು ಆಗಸ್ಟ್ ಸೆಪ್ಟೆಂಬರಲ್ಲಿ ಮಾಡಿ. ಇದು ನೋಡಿ, ನೆಲದಲ್ಲಿ ನೆಟ್ಟಂಥ ಗಿಡ, ಹೂ ಉಂಟು, ತುಂಬ ಅಲ್ಲ, ಒಂಚೂರು ಹೂ ಉಂಟು. ಇವಾಗ ನಾನು ಹೂವೆಲ್ಲ ಕೊಯ್ಲಿಕ್ಕೆ ಹೋಗುದಿಲ್ಲ, ಅಷ್ಟೇನು ಹೂ ಇಲ್ಲ ಅಂತ ಹೇಳಿ ನಾನು ಬಿಟ್ಟು ಬಿಟ್ಟಿದ್ದೇನೆ ನೋಡಿ. ಆದರೆ ಮೊಗ್ಗುಗಳು ಕೂಡ ದೊಡ್ಡದಾಗಿಯೇ ಉಂಟು. ಈ ಸಲ ನನ್ನ ಮೊಗ್ಗುಗಳು ತೀರಾ ಸಣ್ಣದಾಗಿ ಏನೂ ಇಲ್ಲ, ತುಂಬ ದೊಡ್ಡದಾಗಿಯೇ ಉಂಟು. ಇವಾಗ ಗಿಡದಲ್ಲಿ ನೋಡಿ ಚಿಗುರು ಉಂಟು, ಮೊಗ್ಗುಗಳು ಆಗ್ತಾ ಉಂಟು, ಚಿಗುರು ತುಂಬ ಬರ್ತಾ ಉಂಟು. ಆದರೆ ಇದು ಹೆಚ್ಚು ಉಳಿಲಿಕ್ಕೆ ಇಲ್ಲ, ಮಳೆ ಕಂಟಿನ್ಯೂಸ್ ಆಗಿ ಬಂದರೆ ಅದು ಅಲ್ಲಿಯೇ ಮುರುಟಿ ಹೋಗ್ತದೆ ಚಿಗುರೆಲ್ಲ. ಗಿಡ ಸಹ ನೋಡಿ ಸ್ವಲ್ಪ ಸ್ವಲ್ಪ ಹಳದಿ ಬಣ್ಣಕ್ಕೆ ಟರ್ನ್ ಆಗ್ತಾ ಉಂಟು. ಹಳದಿ ಆಗೋದು ಸರ್ವೇ ಸಾಮಾನ್ಯ, ಮಳೆ ನೀರು ಬಿದ್ದಾಗ ಖಂಡಿತವಾಗಿ ಹಳದಿ ಆಗೇ ಆಗ್ತದೆ. ಆದರೆ ನಾವು ಇವತ್ತು ಈಗ ಗಿಡ ಹಳದಿ ಆಗಿದೆ, ಅದಕ್ಕೆ ಏನಾದರೂ ಸ್ಪ್ರೇ ಹೊಡೆಯುವ ಅಂತ ಹೇಳಿ ಇವಾಗ ಯಾವುದೇ ರೀತಿಯಾಗಿ ಸ್ಪ್ರೇಯನ್ನು ಹೊಡಿಲಿಕ್ಕೆಲ್ಲ ಹೋಗಬೇಡಿ. ನೀವು ಏನಾದರೂ ಇನ್ನು ಸ್ಪ್ರೇ ಹಾಕೋದಾದರೆ ಗಿಡವನ್ನು ಟ್ರಿಮ್ ಮಾಡಿದ ನಂತರವೇ ಸ್ಪ್ರೇಯನ್ನು ಹಾಕಿ. ಇವಾಗ ಇಲ್ಲಿ ನೋಡಿ ಹೇಗೆ ಕೊಳ್ತೋಗಿದೆ ಅಂತ ಹೇಳಿ, ಅದೇ ರೀತಿ ಆಗ್ತದೆ ಇನ್ನು ಗಿಡ ನೋಡಿ ಎಷ್ಟು ಹಳದಿ ಬಣ್ಣಕ್ಕೆ ಟರ್ನ್ ಆಗಿದೆ ಅಂತ ಹೇಳಿ. ಅಂದರೆ ಮಲ್ಲಿಗೆ ಗಿಡಗಳು ಹೆಚ್ಚಿನ ಪ್ರಮಾಣದಲ್ಲಿ ಬಿಸಿಲನ್ನು ಇಷ್ಟಪಡೋದ್ರಿಂದ ಈ ಥರ ಒಂದು ಸಮಸ್ಯೆ ಆಗುವಂಥದ್ದು ನೋಡಿ. ಮೊಗ್ಗುಗಳು ಅಲ್ಲಿ ಕೊಳೆತೋಗ್ತದೆ, ಅದು ಮಳೆ ನೀರು ಬಿದ್ದು ಬಿದ್ದು ಅಲ್ಲಿಯೇ ಕೊಳೆತೋಗ್ತದೆ.
ಗಿಡಗಳು ತುಂಬ ಹಳದಿ ಬಣ್ಣಕ್ಕೆ ತಿರುಗ್ತಾ ಉಂಟು. ಎಲ್ಲವೂ ಹಳದಿ ಆಗಲಿಲ್ಲ, ಸ್ವಲ್ಪ ಸ್ವಲ್ಪ ಹಳದಿ ಬಣ್ಣಕ್ಕೆ ತಿರುಗ್ತಾ ಉಂಟು. ಮತ್ತು ಪಾಟಲ್ಲೆಲ್ಲ ನೀರು ನಿಲ್ಲಲಿಕ್ಕೆ ಬಿಡಬಾರ್ದು. ನೀರು ನಿಂತರೆ ಗಿಡದ ಗೆಲ್ಲುಗಳು ಸಾಯುವಂಥ ಸಮಸ್ಯೆಗಳು ಸ್ಟಾರ್ಟ್ ಆಗ್ತದೆ. ನೋಡಿ ಎಷ್ಟು ಹಳದಿ ರೋಗ ಉಂಟಂತೇಳಿ ಈ ಗಿಡದಲ್ಲಿ ನೋಡಿ, ಚುಕ್ಕಿ ರೋಗ, ಹಳದಿ ರೋಗ ಸಹ ಉಂಟು, ಚುಕ್ಕಿ ರೋಗ ಸಹ ಉಂಟು. ನೋಡಿ ತುಂಬ ಎಲೆ ಎಲ್ಲ ಹಳದಿ ಆಗ್ತಾ ಬರ್ತಾ ಉಂಟು. ಇದು ಇನ್ನೂ ಸಹ ಹಳದಿ ಆಗ್ತದೆ. ಇನ್ನೂ ಸಹ ಹಳದಿಯಾಗಿ ಗಿಡ ಎಲ್ಲ, ಗಿಡದ ಎಲೆಗಳು ತುಂಬ ಉದುರಿ ಹೋಗ್ತದೆ. ಇವಾಗ ಗಿಡದ ಎಲೆಗಳು ಉದುರ್ತಾ ಇಲ್ಲ. ಇಲ್ಲಿ ನೋಡಿ, ಇಲ್ಲಿ ಚೇರಂಟೆ ನೋಡಿ ಹೇಗೆ ಅದರ ಕೊಂಬೆಯಲ್ಲಿ ಕೂತಿದೆ ಅಂತ ಹೇಳಿ. ಇದೇ ದೊಡ್ಡ ಸಮಸ್ಯೆ ಆಗೋದು ಈಗ ಗಿಡಗಳ ಹತ್ತಿರ ಹೋಗುದಂದರೆ. ಮಳೆಗಾಲಕ್ಕೆ ತುಂಬ ಗಲೀಜಾಗುವಂಥದ್ದು. ಅಂದರೆ ಅದರಲ್ಲಿ ಹೆಚ್ಚಿನ ರೀತಿಯಲ್ಲಿ ಹುಳಗಳೆಲ್ಲ ಇರ್ತದೆ. ಇನ್ನೊಂದು ದೊಡ್ಡ ಹುಳು ಇರ್ತದೆ. ಇವಾಗ ಅದು ನನ್ನ ಗಿಡದಲ್ಲಿ ಕಾಣಲಿಕ್ಕೆ ಸಿಗ್ತಾ ಇಲ್ಲ. ನೋಡಿ, ಇದು ನೋಡಿ, ಇದರ ಗೆಲ್ಲು ನೋಡಿ ಯಾವ ರೀತಿ ಆಗಿದೆ ಅಂತ ಹೇಳಿ ಅಲ್ಲಿಯೇ ಕೊಳೆತೋಗ್ತಾ ಉಂಟು. ಹೀಗೆ ಆಗಿದೆ ಅಂತ ಹೇಳಿ ನಾವು ಗಿಡಗಳಿಗೆ ಯಾವುದನ್ನು ಹಾಕಬಾರ್ದು. ಇವಾಗ ಹೇಗುಂಟು ಗಿಡ ಹಾಗೆ ಬಿಟ್ಟು ಬಿಡಬೇಕು. ಇಲ್ಲಿ ಮೊಗ್ಗುಗಳು ಚಿಗುರಿಟ್ಟು ಮೊಗ್ಗುಗಳು ಆಗ್ತಾ ಉಂಟು. ಕೆಲವೊಂದು ಗಿಡ ಚೆನ್ನಾಗಿ ಉಂಟು, ಕೆಲವೊಂದು ಗಿಡ ಹಳದಿ ಬಣ್ಣಕ್ಕೆ ತಿರುಗಿದೆ. ನಾನು ಇನ್ನು ಗಿಡವನ್ನು ಟ್ರಿಮ್ ಮಾಡಿದ ನಂತರ ಗಿಡಗಳಿಗೆ ಬ್ಲೂ ಕಾಫ್ 50 ಫಂಗಿಸೈಡ್ಸನ್ನು ಹಾಕ್ತೇನೆ. ಅದು ತುಂಬ ಒಳ್ಳೆಯದಾಗ್ತದೆ. ಚುಕ್ಕಿ ರೋಗ, ಹಳದಿ ರೋಗ, ಗೆಲ್ಲು ಸಹ ಇದಕ್ಕೆಲ್ಲದಕ್ಕೂ ಅದು ಬೆಸ್ಟ್ ಅಂತಲೇ ನನ್ನ ಅನಿಸಿಕೆ. ಯಾಕೆಂದರೆ ನಾನು ಅದನ್ನು ಯೂಸ್ ಮಾಡಿದ್ದೇನೆ, ಹಾಗಾಗಿ ಅದರ ರಿಸಲ್ಟನ್ನು ಕೂಡ ನಾನು ಕಂಡಿದ್ದೇನೆ. ನೋಡಿ, ಇದರಲ್ಲಿ ಇವಾಗ ಎಲೆ ಉದುರ್ತಾ ಇಲ್ಲ, ಇನ್ನು ಹಳದಿಯಾಗಿ, ತೀರಾ ಹಳದಿಯಾಗಿ ಎಲೆ ಕಂಪ್ಲೀಟಾಗಿ ಉದುರಿ ಗಿಡ ತುಂಬ ಬೋಳ್ ಬೋಳಾಗಿರ್ತದೆ. ಈ ಎಲೆ ಉದುರುದಿರ್ಬೋದು ಅಥವಾ ಚುಕ್ಕಿ ರೋಗ ಇರ್ಬೋದು, ಗೆಲ್ಲು ಸಾಯೋದಿರ್ಬೋದು, ನಾನು ಅದಕ್ಕೆಲ್ಲದಕ್ಕೂ ಯೂಸ್ ಮಾಡಿದ್ದು ಬ್ಲೂ ಕಾಫ್ 50 ಫಂಗಿಸೈಡ್ಸ್ ಅನ್ನೋ ಒಂದು ಸ್ಪ್ರೇಯನ್ನು ಹಾಕಿದ್ದೇನೆ. ಅದು ಒಳ್ಳೆಯ ರಿಸಲ್ಟನ್ನು ನನ್ನ ಗಿಡದಲ್ಲಿ ಕೊಟ್ಟಿದೆ. ಯಾಕೆಂದರೆ ಅದು ಮಳೆಯೆಲ್ಲ ಮುಗಿದ ನಂತರ ಸ್ವಲ್ಪ ಬಿಸಿಲು ಬಂದಾಗ ಗಿಡವನ್ನು ಟ್ರಿಮ್ ಮಾಡಿ ಹಾಕಬೇಕು. ಇಲ್ಲದ್ರೆ ಅದರ ರಿಸಲ್ಟ್ ಮಳೆ ಬಂದಾಗ ಹಾಕಿದರೆ ಅದರ ರಿಸಲ್ಟ್ ನಮಗೆ ಗೊತ್ತಾಗೋದಿಲ್ಲ. ಅದು ಎಲ್ಲದಕ್ಕೂ ಒಳ್ಳೆಯದಾಗ್ತದೆ. ಗಿಡ ಏನಾದರೂ ಮುರುಟಿ ಹೋದರೆ ಮತ್ತು ಏನಾದರೂ ಅದರಲ್ಲಿ ಹುಳ, ಮಳೆಗಾಲದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಗಿಡದಲ್ಲಿ ಹುಳಗಳು ಬರೋದು ಸರ್ವೇ ಸಾಮಾನ್ಯ. ಅದಕ್ಕೂ ಕೂಡ ಅದು ತುಂಬ ಹೆಲ್ಪ್ ಆಗಿದೆ. ಒಂದೇ ಮದ್ದು ಎಲ್ಲದಕ್ಕೂ ರಾಮಬಾಣದಂತೆ, ಎಲ್ಲ ರೋಗಗಳಿಗೂ ರಾಮಬಾಣದಂತೆ ಕೆಲಸ ಮಾಡಿದೆ. ಹಾಗಾಗಿ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೇನೆ ವೀಕ್ಷಕರೇ. ಅದನ್ನು ಇನ್ನು ಯಾವ ರೀತಿ ಹಾಕುದಂತ ಹೇಳಿ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೇನೆ. ಯಾಕೆಂದರೆ ಗಿಡವನ್ನು ಟ್ರಿಮ್ ಮಾಡಿ ಹಾಕ್ಕೊಳ್ಬೇಕು, ಅದಕ್ಕಿಂತ ಮುಂಚೆ ನಾವು ಅದನ್ನು ಹಾಕಲಿಕ್ಕೆ ಆಗುವುದಿಲ್ಲ. ಇಲ್ಲಿ ಒಂದು ನೋಡಿ ವೀಕ್ಷಕರೇ, ನಾನು ಬಲೆ ಹಾಕಿದ್ದೇನೆ ಅಲ್ಲಿ. ಅಲ್ಲಿ ನೋಡಿ, ಅದಕ್ಕೆ ಆ ಬಲೆಗೆನೆ ಸುತ್ತಿಕೊಂಡು ಈ ತೊಂಡೆಕಾಯಿಯ ಬಳ್ಳಿ ಬಂದಿದೆ ನೋಡಿ. ನೋಡಲಿಕ್ಕೆ ತುಂಬ ಸುಂದರವಾಗಿ ಕಾಣ್ತದೆ. ಬಟ್ ಅದನ್ನು ತೆಗಿಬೇಕು, ನನಗೆ ಅದನ್ನು ಇಡಲಿಕ್ಕೆ ಆಗುದಿಲ್ಲ ಅಲ್ಲಿ. ಇಲ್ಲಿ ನೋಡಿ ಚೇರಂಟೆ ನೋಡಿ, ಕಪ್ಪಿದು ಚೇರಂಟೆ ಎಷ್ಟುಂಟು ಅಂತ ಹೇಳಿದರೆ ತುಂಬ ಉಂಟು ಈ ಬುಡದ ಹತ್ತಿರ. ಅದು ಮಳೆ ಬಂದಾಗ ಉಂಟಲ್ವ ಜಾಸ್ತಿ ಇರ್ತದೆ, ಮತ್ತೆ ಅದು ಕಡಿಮೆ ಆಗ್ತದೆ ಬಿಸಿಲು ಬಿದ್ದಾಗ. ಬಿಸಿಲಲ್ಲಿ ಅದಕ್ಕೆ ನಿಲ್ಲಲಿಕ್ಕೆ, ಅದರಲ್ಲಿ ಬುಡದಲ್ಲಿ ನಿಲ್ಲಲಿಕ್ಕೆ ಆಗುದಿಲ್ಲ. ಇವಾಗ ತುಂಬ ಉಂಟು ಚೇರಂಟೆಗಳು. ಇವಾಗ ನೋಡಿ ಗೆಲ್ಲೆಲ್ಲ ನೋಡಿ ಯಾವ ರೀತಿ ಆಗಿದೆ ನೋಡಿ. ಇಲ್ಲಿ ಸಹ ಉಂಟು ನೋಡಿ ಚೇರಂಟೆ ನೋಡಿ.
ಓಕೆ ವೀಕ್ಷಕರೇ, ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಇಷ್ಟ ಆದರೆ ಚಾನಲನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಿ, ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೊಂದು ಹೊಸದಾದ ವಿಡಿಯೋದೊಂದಿಗೆ ನಾನು ನಿಮ್ಮನ್ನು ಭೇಟಿ ಆಗ್ತೇನೆ. Thanks for watching.